ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೆಂಗಿದ್ದೀರಿ? ಆರಾಮಾಗಿದ್ರಿ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದನು. ಇವತ್ ಲಾಗ್ನ್ಯಾಗ ಏನೈತೆ ಹೇಳಿ ನೋಡೋಣ ಬರ್ರಿ.
ಬರ್ರಿ ಫ್ರೆಂಡ್ಸ್, ನೋಡೋಣ ಏನ್ ಮಾಡತ್ತಾರ ಏನಿಲ್ಲ ಅಂತ ನೋಡೋಣ್ರಿ.
ನಾವ್ ಇವತ್ತ ಏನ್ ಮಾಡಕತ್ತೈತ, ಸೂರ್ಯಪಾನ್ ತಗೊಂಡ್ರಿ 1 ಕೆಜಿ ಆಗಷ್ಟ. ಈಗ ಏನಂತಾರಲ್ಲ, ಇದನ್ನ ಚಲೋ ತಂಗಿ ಹುರಿಬೇಕ್ರಿ. ಈಗ ಹುರ್ಕೊಳ್ಳೋಣ ಬರ್ರಿ. ಸೂರ್ಯಪಾನ ಏನಂತಾರಲ್ಲ, ಇದನ್ನ ಚಲೋ ತಂಗಿ ಮೊದಲು ಏನಂತಾರಲ್ಲ ನಾವು ಹುರ್ಕೊಳ್ಳೋಣ. ಹುರಿದ ನಂತರ ಏನ್ ಮಾಡೋದೈತೆ ಹೇಳಿ ನೋಡೋಣ್ರಿ.
ನೋಡಿ ಫ್ರೆಂಡ್ಸ್, ಸೂರ್ಯಕಾಂತಿ ಬೀಜ ತಗೊಂಡಿ ನೋಡ್ರಿ. ನಾವು ಸೂರ್ಯಕಾಂತಿ ಬೀಜದಿಂದ ಏನಂತಾರಲ್ಲ ಚಲೋ ತಂಗಿ ಹುರ್ಕೋಬೇಕಾಕೈತ್ರಿ. ಹುರ್ಕೊಂಡ ನಂತರ ಇದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನಿಮಗೆ ಹೇಳ್ತೀನಿ ರೀ. ಸೂರ್ಯಕಾಂತಿ ಬೀಜ ಏನಂತಾರಲ್ಲ, ಇದು ಚಲೋ ತಂಗಿ ಕೈ ಬಿಡಲಾರ್ದ ಏನಂತಾರಲ್ಲ ಚಲೋ ತಂಗಿ ಹುರಿಬೇಕಾಕೈತ್ರಿ. ಮೇಲಿನ ಸಿಪ್ಪಿ ಏನಂತಾರಲ್ಲ ಚಲೋ ತಂಗಿ ಹುರಿದಿವಿ ಅಂದ್ರೆ ಏನಂತಾರಲ್ಲ ಸಿಪ್ಪಿ ಉಸ್ತೈತೆ ಅದು. ಅದಕ್ಕಾಗಿ ಅಂತ ಚಲೋ ತಂಗಿ ಕೈ ಬಿಡಲಾರ್ದ ಏನಂತಾರೆ ಒಂದ್ 5ರಿಂದ 10 ನಿಮಿಷ ಈ ರೀತಿ ಹುರ್ಕೋಬೇಕ್ರಿ.
ಇದು ಆತ ಕಂಡು ಬರ್ಲಿಲ್ಲ. ಒಂದಿಟ್ ಕಾಳು ತಿಂದ್ರು ಎಷ್ಟು ತಿನ್ನೋ ಎಲ್ಲ ತಿನ್ನೋದು ಎಲ್ಲ ಕಸ ಹುಡ್ಬೇಕನ, ಸಾರ್ಸ್ಬೇಕನ, ಮನಿ ಸ್ವಚ್ಛ ಮಾಡೇಕನ, ನಿನಗೇನ್ ತೊಂದ್ರೆ ಇಲ್ಲ.
ಇಲ್ಲ, ಅದನ್ನ ತಿನ್ನೋದ್ರಿಂದ ಹೊಟ್ಟೆ ತುಂಬಂಗಿಲ್ಲ ಅದು, ಅದಕ್ಕೆ.
ಮಜ್ಜ ಎಲ್ಲಿ ತಿಂತಿರ್ತಾರ? ಎಲ್ಲಿ ತಿನ್ನಾರ? ಹೊಟ್ಟೆ ತುಂಬ ತಿಂತಿರ್ತಾರನ್ರಿ ಅದು? ಎಲ್ಲಿ ತಿನ್ನಾರ? ಆ.
ನಡ್ಸಿ ಅನ್ಯ ಇಲ್ಲ.
ಮತ್ತೆ.
ನೋಡಿ ಫ್ರೆಂಡ್ಸ, ಇಷ್ಟೆಲ್ಲ ನನಗೆ ಕ್ವಶನ್ ಹಾಕಲತ್ತಾಳು. ಆಕೆ ಏನತ್ರಿ, ನಮ್ಮ ಮಾವ ಡ್ರಿಂಕಿಂಗ್ ಸದಾಶಿವ್ರಿ, ಅವ್ರ ಮಗಳ್ರಿ. ಅದಕ್ಕಾಗಿ ಇಟ್ಟು ಟ್ಯಾಲೆಂಟ್ ಆಗ್ಯದಾಳು.
ಇವ್ರು ಜನ.
ನಮ್ಮ ಮಾವನ ಕಳ್ಕೊಂಡು ಬಿಡಿವ್ರಿ. ಮಿಸ್ you, miss you ಮಾಮ. ನೋಡೋಣ ಫ್ರೆಂಡ್ಸ, ಒಂದು 5-10 ನಿಮಿಷ ಆತ್ರ ಈಗ ಹುರ್ಲಾಕತ್ತಿ. ನೋಡೋಣ ಹುರಿದಾವಿಲ್ಲ ನೋಡೋಣ. ಇನ್ನೊಂದು ಸ್ವಲ್ಪ ಹುರಿಬೇಕ್ರಿ. ನೋಡಿ ಫ್ರೆಂಡ್ಸ, ಈ ರೀತಿ ಹುರ್ಕೋಬೇಕಾಕೈತಿ ನೋಡ್ರಿ. ಮಿಂಚಲಾಕತ್ತ ನೋಡ್ರಿ. ಹುರಿದು ಅಂದ್ರೆ ಏನತ್ರಲ್ಲ ಒಂದ್ ಸ್ವಲ್ಪ ಕಪ್ ಹೊಡ್ದಂಗ ಆಗಿರ್ತಾವ ಮತ್ತು ಮಿಂಚು ಬರ್ತದ್ರಿ ನೋಡಿ. ಹುರಿದಾವು, ತೆಗೀನ್ರಿ. ಅದ ತೆರನಾಗಿ ಅಂತಿಲ್ಲ ಎಲ್ಲ ಕುಸುಬಿನ ಹುರ್ಕೊಂಡ್ಬಿಡ್ರಿ. ಕುಸುಬೆ ಅಲ್ಲ, ಸಾರಿ, ಸೂರ್ಯಕಾಂತಿ ಬೀಜ ರೀ.
ಸೂರ್ಯಪಾನ್.
ಸೂರ್ಯಕಾಂತಿ ಬೀಜ ಅಂತ ಅದ ತೆರನಾಗಿ ಎಲ್ಲಾನ ಹುರ್ಕೊಂಡ್ಬಿಡೋಣ್ರಿ.
ಇವ್ ನೋಡ್ರಿ, ಇವ್ ಒಂದ್ ಸ್ವಲ್ಪ ಆರ್ಲಾಕ್ ಬಿಡೋಣ್ರಿ. ಆರಿದ ನಂತರ ಏನಂತಾರಲ್ಲ, ಇದ್ರ ಮ್ಯಾಗಿಂದ ಸೊಪ್ಪಿ ಎಲ್ಲ ತೆಗಿಬೇಕ್ರಿ. ಅದನ್ನ ಸೊಪ್ಪಿ ಏನಂತಾರಲ್ಲ ಮಿಕ್ಸಿ ಜಾರಿಗೆ ಹಾಕಿಸಿಂದ ತೆಗಿನ್ರಿ ಮಿಕ್ಸಿ. ಈಗ ಏನಂತಾರಲ್ಲ, ಮಿಕ್ಸರ್ಕ ಎಷ್ಟ್ ಆಗ್ತೈತಿ ಅಟ್ಟ ಹಾಕೊಳ್ಳೋಣ್ರಿ.
ಮಿಕ್ಸರ್ ಜಾರಿ ಒಳಗೆ ಹಾಕಿಸಿಂದ ಏನಂತಿರ್ಲಿ ಏನ ಒಂದು ಸ್ವಲ್ಪ ಅವಳು ಚವಳ ಸಣ್ಣ ಮಾಡಿದೀವಿ ರೀ. ಯಾಕಪ್ಪ ಅಂದ್ರೆ ಇದ್ರ ಮೇಲಿರ್ತಕ್ಕಂಥ ಸಿಪ್ಪೆ ತೆಗಿಬೇಕ್ರಿ. ಎಷ್ಟು ಹೊಂಟಾವ ಸಿಪ್ಪೆ ನೋಡೋಣ್ರಿ. ಈ ಥರ ಸಿಪ್ಪೆ ಹೊಂಟೈತಿ ಎಷ್ಟೆಲ್ಲ ನೋಡೋಣ್ರಿ. ಎಲ್ಲ ಮರದ್ಲೆ ಏನೈತಿರ್ಲೆ ಕೇರ್ಬೇಕಾಕೈತಿ. ಮರದೆಲ್ಲ ಕೇರಿದ ನಂತರ ಎಷ್ಟು ಉಳ್ದಷ್ಟ ಮತ್ತೊಮ್ಮೆ ಮಿಕ್ಸರ್ ಜಾರಿ ಒಳಗೆ ಹಾಕೊಂಡ್ರಿ. ಈ ರೀತಿ ಏನೈತಿರ್ಲೆ ಇದ್ರೊಳಗೆ ಮರದೊಳಗೆ ಹಾಕಿ ಏನು ಮಾಡ್ಬೇಕು?
ತೆಗಿಬೇಕ್ರಿ.
ತೆಗಿಬೇಕ್ರಿ ಕೇರಿ. ನೋಡ್ರಿ, ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪಿ ಇಷ್ಟೆಲ್ಲ ಹೊಣಿತ್ ನೋಡ್ರಿ. ನೋಡ್ರಿ, ಈ ರೀತಿನ ಮ್ಯಾಲಿಂದ ಸಿಪ್ಪೆ ತೆಗಿಬೇಕು. ಸಿಪ್ಪೆ ಹತ್ತರಿ ಅಥವಾ ತೋಟಿನ ಇರ್ಬೋದು. ನೋಡ್ರಿ, ಇಷ್ಟೊಂದು ಹೊಂಟ್ ನೋಡ್ರಿ. ಇಷ್ಟೊಂದು ಸೊಪ್ಪಿ ನೋಡ್ರಿ ಮ್ಯಾಲಿಂದ. ತುಸು ಕಡಿಮೆ ಒಂದು ಪಾವು ಕಿಲೋ ಆಗಷ್ಟ್ರಿ, 250 ಗ್ರಾಮ್ ಆಗಟ ಸೊಪ್ಪಿ ಹೊಂಟೈತಿ ನೋಡ್ರಿ. ಇದೇ ಥರ ಏನ್ರಿ ಎಲ್ಲಾನು ನಾವು ಹಸನು ಮಾಡ್ಕೊಂಡೀವಿ ನೋಡ್ರಿ. ಎಲ್ಲಾರು ಒಂದು ಉಳಿದ್ರು ಏನಾಗಂಗಿಲ್ಲ ರೀ, ನಡಿತೈತಿ. ಎಷ್ಟು ಭಾರಿ ಆಗೈತೆ ನೋಡ್ರಿ. ಫ್ರೆಂಡ್ಸ, ಇಲ್ಲಿ ಏನೈತ್ರಲ್ಲ ನಾವು ಮೆಣಸಿಕಾಯಿ ತೊಗೊಂಡಿವಿ ನೋಡ್ರಿ. ಒಣ ಮೆಣಸಿಕಾಯಿ ತೊಗೊಂಡಿವಿ ನಾವು. ಒಂದು 200 ಗ್ರಾಮ್ ಆಗಷ್ಟ ಒಣ ಮೆಣಸಿಕಾಯಿ ತೊಗೊಂಡಿವಿ ರೀ. ಯಾಕಪ್ಪ ಒಣ ಮೆಣಸಿಕಾಯಿ ಅಂತಂದ್ರೆ ನೋಡ್ರಿ, ಇದನ್ನ ಏನೈತ್ರಲ್ಲ ಅದ್ರ ಜೊತೆ ಕೂಡಿಸಿ ಸಣ್ಣ ಮಾಡ್ಕೋಬೇಕಾಕೈತಿ. ನಿಮಗೆ ಎಷ್ಟು ಖಾರ ಬೇಕಾಗಿರ್ತಲ್ಲ ಅಷ್ಟನ್ನ ತಗೋರಿ. ಯಾಕಂದ್ರೆ ಸ್ವಲ್ಪ ಖಾರ ಜಾಸ್ತಿ ಬೇಕಪ್ಪ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಮೆಣಸಿಕಾಯಿನ ತಗೋರಿ. ಇಲ್ಲ ಭಾಳ ಬ್ಯಾಡ, ನಮ್ಗೆ ಖಾರ ಕಡಿಮೆ ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಮೆಣಸಿಕಾಯಿ ಕಡಿಮೆ ತಗೋರಿ. ನಾವೇನಂತಿರಲ್ಲ ಬ್ಯಾಡಗಿ ಮೆಣಸಿಕಾಯಿ ತೊಗೊಂಡೀವಿ. ನಿಮ್ಮಲ್ಲಿ ಜವಾರಿ ಮೆಣಸಿಕಾಯಿ ಇದ್ರೆ ತಗೋರಿ. ಈ ಥರ ನೋಡ್ರಿ, ಇಲ್ಲದ ನೋಡ್ರಿ ಜವಾರಿ ಮೆಣಸಿಕಾಯಿ ಇದು ಅದಾವ. ಎಲ್ಲರ ಒಂದು ಜವಾರಿ ಮೆಣಸಿಕಾಯಿ ಅದಾವ, ಜಾಸ್ತಿ ಏನೈತಿ ಬ್ಯಾಡಗಿ ಮೆಣಸಿಕಾಯಿ ಅದಾವ ರೀ. ಒಂದು ಸ್ವಲ್ಪ ಖಾರ ಕೂಡ ಇದು ಕಡಿಮೆ ಇರ್ತೈತೆ ರೀ ಅದು. ಅದಕ್ಕಾಗಿ ಏನಂತಿಲ್ಲ ನಾವು ಸ್ವಲ್ಪ ಜಾಸ್ತಿ ತೊಗೊಂಡೀವಿ. ನಿಮಗೆ ಖಾರಕ್ಕೆ ತಕ್ಕಂಗೆ ನಿಮ್ಮಲ್ಲಿ ಮನೆಯವರು ಯಾವ ರೀತಿ ಖಾರ ಯೂಸ್ ಮಾಡ್ತಾರ ಆ ರೀತಿನ ನೀವು ತಗೋರಿ. ನೋಡಿ, ಅದ್ರ ಜೊತೆಗೆ ಏನಂತಿರಲ್ಲ ಬೆಳ್ಳುಳ್ಳಿ ಕುಡಿ ಬೇಕಾಕೈತ್ರಿ. ಮುಖ್ಯವಾದ ಇಂಪಾರ್ಟೆಂಟ್ ಅಂದ್ರೆ ಏನ್ರಿ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಕೂಡ ಬೇಕು. ಬೆಳ್ಳುಳ್ಳಿನೇ ಕೂಡ ಏನಂತಿಲ್ಲ ನಾವು ನೋಡ್ರಿ ಒಂದು ಸ್ವಲ್ಪ ಒಂದು 50 ಗ್ರಾಮ್ ಆಗಷ್ಟ ಬೆಳ್ಳುಳ್ಳಿ ತೊಗೊಂಡೀವಿ. ಅದನ್ನು ಇದನ್ನು ಎಲ್ಲ ಕೂಡಿ ಮಿಕ್ಸ್ ಮಾಡೋಣ್ರಿ.
ಇಲ್ಲಿ ಏನೈತಿರ್ಲ ಪ್ರೊಸೀಜರ್ ಸ್ಟಾರ್ಟ್ ಆಯ್ತು ನೋಡ್ರಿ. ಇವಾಗ ಈಗ ಏನೈತಿರ್ಲ ನಾವು ಸೂರ್ಯಕಾಂತಿ ಬೀಜನ ಸಿಪ್ಪೆ ತೆಗೆದಿಟ್ಟಿವಲ್ರಿ, ಅದನ್ನ ಇದರಾಗ ಮಿಕ್ಸಿ ಜಾರಿ ಒಳಗೆ ತಗೊಂಡಿ ನೋಡ್ರಿ. ಒಂದು ಅರ್ಧ ಏನೈತಿ ಹಾಕಾಕತ್ತೀವ್ರಿ, ಯಾಕಂದ್ರೆ ಮಿಕ್ಸಿ ಜಾರಿ ಸಣ್ಣದೈತಿ, ಎಷ್ಟು ಪ್ರಮಾಣದಾಗ ಹಾಕ್ಬೇಕು ಅಷ್ಟು ಹಾಕ್ಬೇಕು. ಅದ್ರ ತಕ್ಕಾಕ ಏನೈತಿರ್ಲ ಏನ್ರಿ ಬೆಳ್ಳುಳ್ಳಿ ಪಳಕ್ ಕೂಡ ಹಾಕಿ ನೋಡ್ರಿ. ಇನ್ನು ಏನೈತಿ ಮೆಣಸಿನ್ಕಾಯಿ ಅದಲ್ರಿ, ಮೆಣಸಿನ್ಕಾಯಿ ಕೂಡ ಹಾಕೊಂಡ್ರಿ. ಮತ್ತು ಇನ್ನೊಂದು ಮರ್ತಂಗೆ ಮರ್ತಂಗೆ ಆಗಾಕಾಯ್ತು, ಅವಾಗ ನೆನಪಾತು ನೋಡ್ರಿ ನಮಗೆ ಏನ್ರಿ ಉಪ್ಪು ರೀ. ಯಾಕಪ್ಪ ಅಂದ್ರೆ ಹಿರಿಯರು ಹೇಳ್ಯಾರ ಉಪ್ಪಿಗಿಂತ ರುಚಿ ಬೇರೆ ಏನಿಲ್ಲ ತಂದ. ಉಪ್ಪು ಕೂಡ ಮರ್ತಂಗಾಗಿತ್ತು, ಅದಕ್ಕಾಗಿ ಉಪ್ಪು ಕೂಡ ತೊಗೊಂಡಿವಿ, ಉಪ್ಪನ್ನ ಹಾಕಿದೀವಿ ರೀ. ಒಂದು ಸ್ವಲ್ಪ ಏನೈತಿಲ್ಲ ನೋಡಿ ಫ್ರೆಂಡ್ಸ್, ಏನಂತ ಇದನ್ನ ಏನಂತಾರಲ್ಲ ಮಿಕ್ಸಿ ಒಂದು ಸ್ವಲ್ಪ ಬಂದ್ ಮಾಡಿ ಅಂತಿ ಒಳಗಡೆ ಏನಂತಿರ್ಲಿ ಅದು ಒಂದು ಸ್ವಲ್ಪ ತಿರುಗಾಡ್ಬೇಕಾಕೈತಿ ರೀ. ಯಾಕಂದ್ರೆ ಸೈಡಾಗ ಕೂತ್ ಬಿಟ್ಟಿರ್ತೈತಿ, ಸಣ್ಣ ಆಗಿರಂಗಿಲ್ಲ. ಅದಕ್ಕಾಗಿ ಏನಂತಿರ್ಲ ಈ ರೀತಿ ಚಮಚೆ ತಗೋರಿ, ಆದ್ರ ಕೈಲಿನೂ ಬರ್ತೈತಿ, ಚಮಚೆ ಮಾಡಿ ಚಮಚೆಲಿನೂ ಬರ್ತೈತಿ, ಎರಡು ತರಲೆ ಮಾಡ್ರಿ. ಆಯ್ತು ನೋಡ್ರಿ ಫ್ರೆಂಡ್ಸ್, ರಗಡ್ ಸಣ್ಣ ಆಯ್ತು ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣ ಆಗೈತೆ ನೋಡ್ರಿ, ಮಸ್ತ್ ಆಗೈತೆ ನೋಡ್ರಿ. ನೋಡ್ರಿ ಇಲ್ಲಿ ಸುನೀತಾ ತೋರ್ಸಾಕತ್ತಾಳು. ಈ ರೀತಿ ಸಣ್ಣ ಆಗೈತೆ ನೋಡ್ರಿ, ಎಲ್ಲ ತೆಗೆದು ಬಿಡೋಣ್ರಿ ಈಗ. ನೋಡಿ ಫ್ರೆಂಡ್ಸ, ಇದನ್ನೇನೈತಿಲ್ಲ ನಾವು ಮಿಕ್ಸಿ ಜಾರ್ ಒಳಗೆ ಎರಡು ಸಲ ಮಾಡಿ ಎರಡು ಸಲ ಏನೈತ್ರಿ ಸಣ್ಣ ಮಾಡ್ಕೊಂಡ್ ಬಂದಿದ್ದೇವಲ್ರಿ, ಇನ್ನು ಎರಡೂನ ಮಿಕ್ಸ್ ಮಾಡಾಕತ್ತಾಳ್ರಿ. ಯಾಕಂದ್ರೆ ಎರಡು ಕೂಡ್ಬೇಕ್ರಿ ಅವು, ಯಾಕಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತಾವಲ್ರಿ, ಖಾರ ಆಗಲಿ ಉಪ್ಪಾಗಲಿ ಕಡೆ ಹೆಚ್ಚು ಕಡಿಮೆ ಆಗಿರ್ತಾವ, ಅದಕ್ಕಾಗಿ ಎರಡೂನ ಕೂಡ್ಸ್ಕೊಂಡ್ಬಿಡೋಣ್ರಿ ಅದನ್ನ. ನೋಡಿ ಫ್ರೆಂಡ್ಸ, ಎಲ್ಲ ಪ್ರೊಸೀಜರ್ ಮುಗೀತು ನೋಡ್ರಿ. ಸೂರ್ಯಕಾಂತಿ ಹಿಂಡಿ ಮಾಡಬೇಕಾದ್ರೆ ಇಷ್ಟೆಲ್ಲ ಪ್ರೊಸೀಜರ್ ಐತಿ ನೋಡ್ರಿ. ಸೂರ್ಯಕಾಂತಿನ ಹುರಿಬೇಕು, ಹುರಿದ ನಂತರ ಎಲ್ಲ ಏನಂತಾರೆ ಮೇಲೆ ಚೊತ್ತಿ ತೆಗಿಬೇಕು, ಚೊತ್ತಿ ತೆಗೆದ ನಂತರ ಏನಂತಾರಲ್ಲ ಈ ರೀತಿ ಏನೈತಿ ಮಾಡ್ಕೋಬೇಕು ನೋಡ್ರಿ. ಖಾರ ಉಪ್ಪ ಬೆಳ್ಳುಳ್ಳಿ ಹಾಕಿ ಈ ರೀತಿ ಸಣ್ಣ ಮಾಡ್ಕೋಬೇಕಾಕೈತಿ. ಇಷ್ಟೊಂದು ಪ್ರೊಸೀಜರ್ ಐತಿ, ಆದರೂ ಕೂಡ ಟೇಸ್ಟ್ ಐತ್ರಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಟೇಸ್ಟ್ ಭಾರಿ ಬರತ್ರಿ, ರುಚಿ ಕೂಡ ಮಸ್ತ್ ಇರ್ತೈತಿ, ಹೇಳ್ಕೊಳಕ್ಕಾಗಲ್ರಿ, ಅಷ್ಟೊಂದು ರುಚಿ ಇರತ್ತೆ ನೋಡ್ರಿ ಇದು.
ಇದು ಇದ್ದಿದ್ದ ಟೇಸ್ಟ್ ಹಿಂಗೆ ಇರ್ಬೇಕಂದ್ರ ಆಗೋ ತನಕ ಎದ್ರ ಹಾಕಿರ್ಬೇಕು ಬರ್ನಿ.
ಬರ್ನಿ ನೋಡ್ರಿ, ಈ ಬರ್ನಿ ಒಳಗೆ ಹಾಕಿಡ್ಬೇಕಾಕೈತ್ರಿ. ಯಾಕಂದ್ರೆ ಇದನ್ನ ಪ್ಲಾಸ್ಟಿಕ್ದೊಳಗೆ ಯೂಸ್ ಮಾಡಕ್ಕೆ ಹೋಗಬೇಡ್ರಿ. ಪ್ಲಾಸ್ಟಿಕ್ದಾಗ ಯೂಸ್ ಮಾಡಿದ್ರೆ ಸರಿಯಾಗಿ ಉಳಿಯಂಗಿಲ್ಲ ಕೂಡ, ಪ್ಲಾಸ್ಟಿಕ್ ಯೂಸ್ ಮಾಡಕ್ಕೆ ಹೋಗಬೇಡ್ರಿ.
ಹಿಂಡಿ ಅಂತರು ಇದನ್ನ ಹಂಗ ತಿನ್ಬೇಕು, ಹಂಗ ಮಸ್ತ್ ವಾಸನೆ ಬರ್ಲಾತಿ.
ನಮ್ಮ ಸುನೀತಾ ಏನೈತ್ರಿ, ಅಗದಿ ಸ್ಮೆಲ್ ಬರೋದ ಸೂರ್ಯಕಾಂತಿ ಹಿಂಡಿ ನೋಡ್ರಿ, ಮಸ್ತ್ ಆಗೈತ್ರಿ. ಒಂದ್ ಬರ್ನಿ ಅಂತೂ ತುಂಬಿತು. ಇನ್ನೊಂದು
ಇನ್ನೊಂದ್ ಬರ್ನಿ ತಗೊಂಡ್ ಈಗ ಏನೈತ್ರಲ್ಲ, ಒಂದ್ ಬರ್ನಿ ಹತ್ರ ತುಂಬೈತಿ. ಈಗ ಇನ್ನೊಂದ್ ಬರ್ನಿ ತಗೊಂಡನ್ರಿ. ಅದು ಕೂಡ ತುಂಬತತಿರೋ ಗೊತ್ತಿಲ್ಲ, <laughs> ತುಂಬತತಿನಾಗಿಲ್ಲ.
ತುಂಬುತ್ತದೆ ಅದು. ತುಂಬಲಿ ಒಂದು ಸ್ವಲ್ಪ ಕಡಿಮೆ ಬೀಳತೈತಿ. ನೋಡಿ ಫ್ರೆಂಡ್ಸ, ಸೂರ್ಯಕಾಂತಿ ಹಿಂಡಿ ಮಾಡಿ ನೋಡ್ರಿ.
ಸಿಕ್ರಂತ್ರು ನೀವು ಅಂತೂ ಎಲ್ಲೇ ಸಿಕ್ರು ಬಿಡ್ಲಾಕ್ ಹೋಗ್ಬ್ಯಾಡ್ರಿ.
ಎಲ್ಲರೇ ನಿಮಗೆ ಹಾದಿ ದಾರಿ ಕೊಟ್ಟು ಹೋಗೋ ಮುಂದೆ ಅದು ಏನೈತಿರ್ಲಿ ಸೂರ್ಯಕಾಂತಿ ಅದು ಸಿಕ್ ಕಂಡು ಅಂತ ತಗೋರಿ. ನೀವು ಒಂದು ಎರಡು ಮೂರು ತೆನಿ ತೊಗೊಂಡು ಹೋಗ್ಬಿಡ್ರಿ. ಮನ್ಯಾಗ ಹೋಗಿ ಸುಲು ತೆಗದ, ಸಿಪ್ಪಿ ತೆಗದ, ಹುರಿದ, ಸಿಪ್ಪಿ ತೆಗದ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಇದನ್ನು ಉಳ್ಳಾಗಡ್ಡಿ ಎಲ್ಲ ಸಾರಿ, ಬೆಳ್ಳುಳ್ಳಿ ಹಾಕಿ ಮಾಡ್ರಿ.
ಹಸಿವಾದ ಮುರ್ಕೊಂಡ್ ಹಾಕಿಸಿಂದ ಒಣಗಬೇಕು, ಒಣಗಿರಿ ಅಂತ ತಗೊಂಡ್ ಹೋಗಿರ್ತಾನೆ.
ಮತ್ತೆ ಒಣಗಿಸೋದ್ಲ ಒಣಗಿಸೋದು.
ಎಲ್ಲಿ ಕಾಣ್ತಾವ ಹಸಿವು ಕಾಣ್ತಿರ್ತಾವ, ಒಣಗುತ್ತಕ ಯಾರ ಹಾಕ್ತಾರ ಅಲ್ಲಿ.
ಹಾಂ ಫ್ರೆಂಡ್ಸ, ಒಣಗಿಸಿ ಇದನ್ನ ಮಾಡ್ರಿ ಮತ್ತು ಹುರಿರಿ. ಹಸಿ ತೊಗೊಂಡು ಹುರಿದಿದ್ದೀರಿ, ಒಣಗಿಸ್ಬೇಕ್ರಿ ಆ ಥರನ. ಇಷ್ಟೆಲ್ಲ ಪ್ರೊಸೀಜರ್ ಬೇಕಾಕೈತಿ ನೋಡ್ರಿ ಸೂರ್ಯಪಾನ ಹಿಂಡಿ ಮಾಡಾಕ. ಸೂರ್ಯಪಾನ ನಾವ್ ಅಂತೀವಿ, ನಿಮ್ ಕಡೆ ಅಂತೀವಿ ಸೂರ್ಯಕಾಂತಿ ಅಂತೀರಿ. ಸೂರ್ಯಕಾಂತಿ ಹಿಂಡಿ ಮಾಡಾಕ ಇಷ್ಟೆಲ್ಲ ಪ್ರೊಸೀಜರ್ ಐತಿ. ಈ ಸೂರ್ಯಕಾಂತಿ ನೋಡಿ ಫ್ರೆಂಡ್ಸ, ಸೂರ್ಯಕಾಂತಿ ಹಿಂಡಿ ರೆಡಿ ಆಯ್ತು ನೋಡ್ರಿ. ಎರಡು ಎರಡು ಡಬ್ಬಿ, ಎರಡು ಏನಂತಾರೆ ಇವಕ್ಕ, ಬರ್ನಿ. ಎರಡು ಬರ್ನಿ ಆಗ್ಯಾವ ನೋಡ್ರಿ. ಒಂದು ಸ್ವಲ್ಪ ಇದು ಕಡಿಮೆ ಆಗೈತಿ, ಒಂದು ಸ್ವಲ್ಪ ಫುಲ್ ಆಗೈತಿ.
ಹಂಗ ತಿನ್ಬೇಕು.
ಮಸ್ತ್ ಆಗೈತಿ ನೋಡ್ರಿ. ಸುನೀತಾ ಕೂಡ ಹೇಳಕತ್ತಾಳು.
ಈ ಸೂರ್ಯಪಾನ ಹಿಂಡಿ ಅಂತೂ ಮಸ್ತ್ ಆಗೈತ್ರಿ. ನಾವಂತ್ರು ತಿಂದ್ ನೋಡಿನ ಭಾಳ ರುಚಿ ಆಗೈತ್ರಿ. ನಿಮಗಂತ್ರು ಎಲ್ಲೇ ಅಂದ್ರೆ ಎಲ್ಲಿ ಸಂತಿಗೆ ಹೋದಾಗಲಿ ಎಲ್ಲೇ ಹೋದ್ರೂ ನೀವು ಕೊಂಡ್ ತಂದು ಮಾಡಿದ್ರು ಇನ್ನೇನ್ ತಂದು ಮಾಡ್ಬೇಕು ತಿನ್ಬೇಕು ಅಂತ ಅಷ್ಟು ರುಚಿ ಆಕತಿ, ಅಷ್ಟು ಬೆಸ್ಟ್ ಆಕತಿ. ನಿಮಗೇನೈತ್ರಲ್ಲ ಈ ಸೂರ್ಯಪಾನ ಹಿಂಡಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡೋದಂತ್ರ ಮರಿಬೇಡ್ರಿ. ನಮಸ್ತೆ.
ಅಲ್ಲೇ.